ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನೀವು ಆಲ್ರೆಡಿ ಟೈಟ್ಲಲ್ಲಿ ತಮ್ಮನೆ ನೋಡಿದ್ದೀರಾ. ಆ್ಯಕ್ಚುಲಿ ಇವತ್ತು ಒಂದು ವಿಚಾರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ನಿನ್ನೆ ಇದು ನ್ಯಾಷನಲ್ ಲೆವೆಲ್ಗೆ ವೈರಲ್ ಆಗಿದ್ದಂಥ ಒಂದು ವಿಡಿಯೋ ಬಗ್ಗೆ ಮಾತನಾಡಬೇಕು. ನಿನ್ನೆಯಿಂದ ನನಗಂತೂ ಸಿಕ್ಕಾಪಟ್ಟೆ ಈ ವಿಡಿಯೋ ಬಗ್ಗೆ ನನಗೆ ಕಳಿಸ್ತಾ ಇದ್ರು. ಆದರೆ ನನಗೆ ನೋಡಿ ಬೇಜಾರಾಗಿತ್ತು. ಏನಕ್ಕೆ ಅಂತಂದರೆ ಈಗ ನಡೀತಿರುವಂತಹ ಬೆಳವಣಿಗೆಗಳು ಮತ್ತು ಈಗ ನಡೀತಿರುವಂತಹ ಪ್ರಾಬ್ಲಮ್ಸು, ಸಿ ಈ ಥರ ಸಿಚುವೇಶನ್ಸು, ಇದ್ರ ಮಧ್ಯೆ ಯಾಕಪ್ಪ ಈ ಥರ ಆಯಿತು ಅಂತ ನಾನು ಅಂದ್ಕೊಂಡೆ. ಅದಾದಮೇಲೆ ನಾನು ಇದ್ರ ಬಗ್ಗೆ ಒಂಚೂರು ಒಂದಷ್ಟು ನೋಡ್ಕೊಂಡು ಹೋದೆ, ಏನು ಇದ್ರದ್ದು ಅಂತ. ಅವಾಗ ನನಗೊಂದಷ್ಟು ಸಿಕ್ತು ಕ್ಲಿಪ್ಸು. ಸೊ ಅದಕ್ಕೆ ಅದ್ರ ಬಗ್ಗೆ ಮಾತನಾಡಬೇಕು ಅಂತ ಈಗ ಅನಿಸ್ತು. ಸೊ ಅದಕ್ಕೋಸ್ಕರ ಮಾತಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿದೆ ಏನಾಗಿದೆ ಎತ್ತ ಅಂತ. ಯಾಕಂದರೆ ನಿನ್ನೆಯಿಂದ ಅಂತೂ ಎಲ್ಲ ನ್ಯೂಸ್ ಚಾನಲಲ್ಲೂ ಹಾಕೊಂಡು ರುಬ್ಬಿದ್ದು ರುಬ್ಬಿದ್ದೆ ಅದ್ರ ಬಗ್ಗೆನೇ. ಸೊ ಇವಾಗ ನಾನು ಅದ್ರ ಬಗ್ಗೆ ರುಬ್ಬಿದ್ರೆ ಚೆನ್ನಾಗಿರಲ್ಲ. ಬಟ್ ಆದರೆ ಒಂದು ಬ್ರೀಫಾಗಿ ಹೇಳ್ಬಿಡ್ಬೇಕು ಅಂದರೆ, ಒಂದು ಟೂ ಡೇಸು ಅಂದರೆ ಯಾವಾಗ ನಡೆದಿದೆ ಇದು ಅಂತ ಕ್ಲಾರಿಫಿಕೇಷನ್ ಆಗಿಲ್ಲ. ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ, ಮತ್ತು ಇದೇನು ನಡೆದಿದೆ ಅಂತಲೂ ಕರೆಕ್ಟಾಗಿ ಗೊತ್ತಿಲ್ಲ. ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಬಟ್ ಆದರೆ ಏನು ಘಟನೆ ನಡೆದಿದೆ ಅಂದೆ ಅದಕ್ಕಿಂತ ಏನಾಗಿದೆ ಅಂತ ನೋಡೋದಾದರೆ, first of all Rapido rider ಮತ್ತು ಒಂದು ಕಸ್ಟಮರ್ಗೆ ಒಂದು ಜಗಳ ನಡೆದಿದೆ. ಎಲ್ಲಪ್ಪ ಅಂದರೆ ನಿಯರ್ಲಿ ನಮ್ಮ ಬೆಂಗಳೂರಲ್ಲೇ ಜಯನಗರ ನಿಯರ್ ಬೈ ಸುತ್ತಮುತ್ತ ಅಂತ ಕೇಳ್ಪಟ್ಟಿದ್ದೆ. ಸೊ ಏನಾಗಿದೆ ಅಂದರೆ ಕಸ್ಟಮರ್ನ ಪಿಕಪ್ ಮಾಡಿಕೊಂಡು ಡ್ರಾಪ್ ಲೊಕೇಶನ್ಗೆ ಹೋಗುವಾಗ ಕಸ್ಟಮರ್ಗೂ ಮತ್ತು ರೈಡರ್ಗೂ ಇಬ್ರಿಗೂ ಜಗಳ ಆಗಿದೆ. ಸೊ ಇಲ್ಲಿ ಮೊದಲು ಒಂದು ವಿಡಿಯೋ ವೈರಲ್ ಆಗುತ್ತೆ. ಆ ವಿಡಿಯೋನ ವೈರಲ್ ಮಾಡೋದವ್ರು ಯಾರೂ ಅಲ್ಲ, ನಮ್ಮ ಅಪ್ಪಟ ನಮ್ಮ ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಚಾಲಕರೇ. ಸೊ ನಮ್ಮ ಚ ಅಭಿಮಾನಿ ಚಾಲಕರೇ. ಸೊ ಏನು ಫೇಸ್ಬುಕ್ಗಳಲ್ಲಿ ಹಾಕೊಂಡು ರುಬ್ಬಿದ್ದು ರುಬ್ಬಿದೆ ವೈರಲ್ ಮಾಡಿಬಿಟ್ರು. ಆ್ಯಕ್ಚುಲಿ ಅದು ವೈರಲ್ ಮಾಡಿದ್ದು ಯಾವ ಲೆವೆಲ್ಗೆ ಮಾಡಿದ್ರು ಅಂದರೆ, ಯಪ್ಪ ನಾನು ಆ ಲೆವೆಲ್ಗೆ ವೈರಲ್ ಆಯ್ತು ಆ ವಿಡಿಯೋ. ನಾವು ನೋಡಿದಾಗ ನಾವು ಅಂದ್ಕೊಂಡ್ವಿ ಆ ಹುಡುಗಂದೇ ತಪ್ಪು, ಸೊ ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಬಾರ್ದು ಅಂತ ನಾವು ಅಂದ್ಕೊಂಡಿದ್ವಿ. ರಿಯಾಲಿಟಿ ಹೇಳ್ತೀನಿ, ಇವ್ರಿಗೆ ಬೇಕಾಗಿರೋದೇ ಒಂದೆರಡು ಬೀಳಬೇಕು ಅಂತ ನಾವು ಅಂದ್ಕೊಂಡ್ವಿ. ಅದಾದಮೇಲೆ ಲೈಕ್ ಆ ಹುಡುಗ ಬಂದು ಆ ಹುಡುಗನ ಪರ್ಸ್ಪೆಕ್ಟಿವಲ್ಲಿ ಆ ಹುಡುಗ ಹೇಳ್ದ. ಅದಾದಮೇಲೆ ಕಸ್ಟಮರ್ ಬಂದರು, ಕಸ್ಟಮರ್ ಅವ್ರವ್ರ ಪರ್ಸ್ಪೆಕ್ಟಿವಲ್ಲಿ ಅವ್ರು ಮಾತಾಡಿದ್ರು. ಅದೆಲ್ಲ ನೋಡಿದ್ಮೇಲೆ ನಿಮ್ಗೆ ಗೊತ್ತಿದೆ ಏನು ನಡೆದಿದೆ ಅಂದರೆ, ಆ ರೈಡರ್ ಬಂದ್ಬಿಟ್ಟು ಕಸ್ಟಮರ್ಗೆ ಕಪಾಳಕ್ಕೆ ಹೊಡೆದ್ಬಿಟ್ರು, ಕಸ್ಟಮರ್ಗೆ ಹೆಂಗೆ ಮಾಡಿಬಿಟ್ರು, ಅಯ್ಯೋ ಪಾಪ ಹಂಗೆ ಹಿಂಗೆ ಅಂತ. ಸೊ ನಮಗೂ ಬೇಜಾರಾಗಿದೆ. ಏನಕ್ಕೆ ಅಂದರೆ ಹಂಗೆ ಆ ರೀತಿ ನಡ್ಕೊಂಡಿದ್ದು ತುಂಬ ದೊಡ್ಡ ತಪ್ಪು. ರೈಡರು ಆ ರೀತಿ ಮಾಡಬಾರ್ದಿತ್ತು. ಬಟ್ ಗೊತ್ತಿಲ್ಲ, ಆ ಘಟನೆ ನಡೆದು ಬಿಟ್ಟಿದೆ. ಬಟ್ ಆ ಘಟನೆ ನಡೆಯೋಕ್ಕೂ ಹಿಂದೆ ಏನೇನು ನಡೆದಿದೆ ಏನು ಅಂತ ನಮಗೂ ಗೊತ್ತಿಲ್ಲ. ಅವರಿಬ್ಬರ ಮಧ್ಯೆ ಏನಕ್ಕೆ ಜಗಳ ಸ್ಟಾರ್ಟ್ ಆಯಿತು? ಒಂದಷ್ಟು ಜನ ಹೇಳ್ತಾರೆ ಅವ್ನು ಸ್ಪೀಡಾಗಿ ಹೋಗ್ತಿದ್ದ ರೈಡರು, ಅದಕ್ಕೆ ಕಸ್ಟಮರು ಜಗಳ ಮಾಡಿದ್ರು ಹಂಗೆ ಹಿಂಗೆ ಅಂತ. ಬಟ್ ರಿಯಾಲಿಟಿ ಏನು ಅಂತ ಗೊತ್ತಿಲ್ಲ. ಆದರೆ ಈಗ ಇರುವಂತಹ ಸೋರ್ಸ್ ಮೇಲೆ ಆದರೆ ನಾವು ಅದನ್ನೇ ನಂಬಬೇಕು. ಓಕೆ, ಸೊ ಕಸ್ಟಮರು ಫಸ್ಟು ನಿಮ್ಗೊಂದು ವೀಡಿಯೋ ಹಾಕ್ತೀನಿ, ಓಕೆನಾ? ಆ ವಿಡಿಯೋ ನೋಡಿ, ಆ ವಿಡಿಯೋ ನೋಡಿದ್ಮೇಲೆ ಮಾತಾಡಿ.
ಆ್ಯಕ್ಚುಲಿ ಫಸ್ಟು ಹೊಡೆದಿದ್ದು ಕಸ್ಟಮರು, ಕಸ್ಟಮರು ಒಂದು ಎರಡು ಮೂರು ರೇಟ್ನ ಹೊಡೆದಿದ್ದಾರೆ. ಅದಾದ ಮೇಲೆ ರೈಡರು ಹೊಡೆದಿರೋದು. ಬಟ್ ಇಲ್ಲಿ ರೈಡರ್ದು ದೊಡ್ಡ ತಪ್ಪು ಏನಕ್ಕೆ ಅಂದರೆ ಕೈ ಮಾಡಬಾರ್ದಿತ್ತು. ತಾಳ್ಮೆಯಿಂದ ಈ ಸಿಚುವೇಶನ್ನ ಹ್ಯಾಂಡಲ್ ಮಾಡಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಓಕೆ, ಆ ಸಿಚುವೇಶನಲ್ಲಿ ನಾವಿದ್ರೆ ನಾವು ಹೆಂಗೆ ರಿಯಾಕ್ಟ್ ಆಗ್ತಿದ್ವಿ ನಮಗೆ ಗೊತ್ತಿಲ್ಲ. ಬಟ್ ಇಬ್ಬರದು ಈಕ್ವಲಿ ತಪ್ಪಿದೆ. ಬಟ್ ಆದರೆ ಬಿಂಬಿಸಿದ್ದು ರೈಡರ್ದೇ ತಪ್ಪು, ಬೈಕ್ ಟ್ಯಾಕ್ಸಿ ರೈಡರೇ ಮಾಡಿದ ಕೆಲಸ, ಅದಕ್ಕೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಬೇಕು, ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗ ಇದೇ ರೀಸನ್ಗೆ ಹಂಗೆ ಹಿಂಗೆ ಅಂತ ಏನು ಬಿಕ್ಕ ಬಿಟ್ಟು ಮಾತಾಡಿದ್ರು ನಿನ್ನೆ ಎಲ್ಲ ನೋಡಿ ನೋಡಿ ನನಗೂ ಬೇಜಾರಾಗೋಯ್ತು. ಅದಾದಮೇಲೆ ಈ ವಿಡಿಯೋ ಬಂದಮೇಲೆ ಎಲ್ಲರೂ ಗಪ್ಚುಪ್ ಆಗ್ಬಿಟ್ರು, ಏನೂ ಮಾತಾಡೋಕೆ ಹೋಗಿಲ್ಲ, ಓಕೆನಾ. ಬಟ್ ಇಲ್ಲಿ ನಾನೊಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ಇದನ್ನು ಒಂದು ಪಾಠ ಥರ ತಗೊಳ್ಳೋಣ ನಮ್ಮ ಹುಡುಗರು, ನಮ್ಮ ರೈಡರ್ಸ್ಗೆ ನಾನು ಇದನ್ನು ಒಂದು ಪಾಠ ಥರ, ನಮ್ಮ ಡೆಲಿವರಿ ಬಾಯ್ಸ್ ಆಗಲಿ, ರೈಡರ್ಸ್ಗಾಗಲಿ, ನಮ್ಮ ಆಟೋ ಚಾಲಕರಾಗಲಿ, ಡ್ರೈವರ್ಸ್ಗಾಗಲಿ, ಈ ಎಲ್ಲರಿಗೂ ಒಂದು ಇದು ನಿದರ್ಶನವಾಗಿ ತಗೊಳ್ಳಿ. ಏನಕ್ಕೆ ಅಂತಂದರೆ ನೋಡಿ, ಯಾವತ್ತೇ ಆಗಲಿ ತಾಳ್ಮೆಯಿಂದ ನಾವಿರಬೇಕು. ಒಬ್ರು ಕೈ ಮಾಡಿದ್ರು ಅಂದ್ಬಿಟ್ಟು ನಾವು ಕೈ ಮಾಡಿದ್ರೆ ಸೊ ಈಕ್ವಲಿ ತಪ್ಪಾಗುತ್ತೆ. ನೀನು ಅದೇ ಅವ್ರು ಕೈ ಮಾಡಿದಾಗ ನೀನು ಎತ್ಕೊಂಡೋಗಿ ಡೈರೆಕ್ಟಾಗಿ ಕಂಪ್ಲೇಂಟ್ ಕೊಟ್ಟಿದ್ದು ಕಾನೂನು ಪ್ರಕಾರವಾಗಿ, ನಮ್ಮ ಕಾನೂನು ಏನಿದೆ ಅದ್ರ ಪ್ರಕಾರ ಅವ್ರಿಗೆ ಶಿಕ್ಷೆ ಕೊಟ್ಟಿದ್ದು ಕೊಡಿಸಿದ್ರೆ ಸೊ ಅವಾಗ ನೀನು ನಿನ್ನೇನು ತಪ್ಪಾಗ್ತಿರ್ಲಿಲ್ಲ. ಬಟ್ ನೀನು ಯಾವಾಗ ನಿನ್ನ ಒಂದು ಕೋಪ ಆವೇಶ ನೀನು ಕಂಟ್ರೋಲ್ ಮಾಡ್ಕೊಳಕ್ಕಾಗದೆ ನೀನು ಹೊಡೆದ್ರು ಸೊ ಅವಾಗ ಖಂಡಿತವಾಗ್ಲೂ ಈ ಥರದ್ದು ಆಗುತ್ತೆ. ಬಟ್ ಈಕ್ವಲ್ಲಿ ಈ ಸಿಚುವೇಶನ್ನ ನಿಜ ಹೇಳಬೇಕು ಅಂದರೆ ಈ ಒಂದು ಏನು ಘಟನೆ ನಡೆದಿದೆ ಇದ್ರ ಬಗ್ಗೆ ನಾನು ಮಾತಾಡೋಕ್ಕೆ ನಾವು ಗೊತ್ತು ಮಾತಾಡಲೇಬಾರ್ದು ಫಸ್ಟ್ ಆಫ್ ಆಲ್. ಏನಕ್ಕೆ ಅಂದರೆ ಅಲ್ಲೇನು ನಡೆದಿದೆ ರಿಯಾಲಿಟಿ ಗೊತ್ತಿಲ್ಲ, ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಬಟ್ ಅಲ್ಲೇನು ನಡೆದಿದೆ ಅವ್ರಿಬ್ರಿಗೆ ಗೊತ್ತು. ಬಟ್ that end point ಏನಪ್ಪ ಅಂದರೆ, ಯಾವತ್ತೂ ಒಂದು ಕಾಯಿನ್ ಅಂತ ಬಂದಾಗ ಒಂದು ಕಾಯಿನ್ಗೆ ಹಿಂದೆ ಮುಂದೆ ಎರಡೂ ಇರ್ತದೆ. ಅದೇ ಥರನೇ ಹಿಂದೆ ಮುಂದೆ ಎಲ್ಲನೂ ನೋಡ್ಬಿಟ್ಟು ಮಾತಾಡಬೇಕು. ಏನು ಆ ಹುಡುಗನ ಬಗ್ಗೆ ಮಾತಾಡಿದ್ರು, ರೈಡರ್ ಬಗ್ಗೆ ಮಾತಾಡಿದ್ರು, ಬೈಕ್ ಟ್ಯಾಕ್ಸಿ ಬಗ್ಗೆ ಮಾತಾಡಿದ್ರು, ಇದಕ್ಕೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಬೇಕು ಅಂತ ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೋ ತೊಗೊಂಡೋಗ್ಬಿಟ್ಟು ಏನೇನೋ ಮಾಡಿಬಿಟ್ರು. ಸೊ ಇದೆಲ್ಲ ಯಾಕೆ ಮಾಡ್ತಾರೆ ಏನು ನನಗಂತೂ ಅರ್ಥ ಆಗಲಿಲ್ಲ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಫಸ್ಟು ನಾನು ನೋಡಿದಾಗ ರೈಡರ್ ಹ್ಯಾಕಿಂಗ್ ಮಾಡ್ದ, ನಮ್ಮ ರೈಡರಿಗೆ ಒಬ್ಬ ಹಿಂಗೆ ಮಾಡಿದ್ದಕ್ಕೆ ಇವಾಗ ಎಲ್ಲರಿಗೂ ಕೆಟ್ಟ ಹೆಸ್ರಲ್ವಾ, ಇವ್ನು ಯಾರಿಗುರು ಇವನು ಹಂಗೆ ಹಿಂಗೆ ಅಂತ ನಾವು ಬೈಕೊಂಡಿದ್ದಂತೂ ನಿಜ. ಅದಾದಮೇಲೆ ಹೋಗ್ತಾ ಹೋಗ್ತಾ ಸಿಚುವೇಶನ್ಗಳೆಲ್ಲ ನೋಡಿದ್ಮೇಲೆ ಅಯ್ಯೋ ಹಿಂಗೆ ಆಗ್ಬಾರ್ದಿತ್ತು ಅಂತಂದು ಅನಿಸಿದ್ದು ನಿಜ. ಬಟ್ ರೈಡರ್ದು ಒಂಚೂರು ಒಂದಷ್ಟು ತಪ್ಪಿದೆ. ಮೊದಲನೇದಾಗಿ ನಾನು ನಾನು ಅಬ್ಸರ್ವ್ ಮಾಡ್ದಂಗೆ ಆ ವಯ್ಯ ನಿಕ್ಕರ್ ಹಾಕೊಂಡು ಡ್ಯೂಟಿ ಮಾಡ್ತಾಯಿರೋದು ಮೊದಲನೇ ತಪ್ಪು. ಆ ರೀತಿ ಮಾಡಬಾರ್ದು ಅಂತ ನನ್ನ ಅನಿಸಿಕೆ, ನನ್ನ ನನ್ನ ಒಪಿನಿಯನು. ಅದಾದಮೇಲೆ ಕಸ್ಟಮರು ನಮ್ಮ ಮೇಲೆ ಒಂದು ಲೈಕ್ ಆ ಥರ ಏನೋ ಮಾಡಿದಾಗ, ಆದರೂ ಎಕ್ಸ್ಪೆಷಲಿ ಲೇಡಿ ಕಸ್ಟಮರ್ ಅಂದಾಗ ನೀನು ಅದನ್ನು ಕಾನೂನುವಾಗಿ ನಿನ್ನ ಒಂದು ತಾಳ್ಮೆನ, ಹೌದು ಎಲ್ಲರಿಗೂ ಕೋಪ ಬರುತ್ತೆ, ಆ ಟೈಮಲ್ಲಿ ನಾನಿದ್ರೂ ನಾನು ಹೆಂಗೆ ರಿಯಾಕ್ಟ್ ಆಗ್ತಿದ್ದೆ ನನಗೂ ಗೊತ್ತಿಲ್ಲ. ಬಟ್ ಆದ್ರೂ ಸ್ವಲ್ಪ ಕಾನೂನು ಈ ಕ ಚೌಕಟ್ಟಲ್ಲಿ ಏನು ನಡೀತಿದೆ, ಆ ಶಿಕ್ಷೆ ಏನು ಕೊಡಬೇಕು ಅವ್ರಿಗೆ, ಆ ಥರ ಮಾಡಿಸಿದ್ರೆ ಒಳ್ಳೇದೇನೋ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಇದು ಜಸ್ಟ್ ನನ್ನ ನನ್ನ ಅನಿಸಿಕೆನ ಅಷ್ಟೇ ನಾನು ಶೇರ್ ಮಾಡ್ಕೊತಿರೋದು. ಬಟ್ ಎಂಡ್ ಪಾಯಿಂಟ್ ನಾನು ಒಂದಷ್ಟು ಜನಕ್ಕೆ ಹೇಳೋದೇನಪ್ಪ ಅಂದರೆ, ದಯವಿಟ್ಟು ಒಂದು ಇಲ್ಲಿ ತಲೆಯಲ್ಲಿ ಇಟ್ಕೊಳ್ಳಿ, ನೀವೇನಾದರೂ ಒಂದು ತಪ್ಪು ಮಾಡಿದ್ರೆ ನಿಮ್ಮೊಬ್ಬರಿಗೆ ಇದು ಅಂಟಲ್ಲ, ಪ್ರತಿಯೊಬ್ಬರಿಗೆ. ಯಾರೋ ಒಬ್ಬ ಡೆಲಿವರಿ ಬಾಯ್ ಏನೋ ಒಬ್ಬ ಮಾಡ್ದಂದರೆ ಎಲ್ಲ ಡೆಲಿವರಿ ಬಾಯ್ಸು ಸೇರಿಸಿ ಬೈತಾರೆ. ಯಾರೋ ಒಬ್ಬ ರೈಡರ್ ಏನೋ ಒಂದು ತಪ್ಪು ಮಾಡಿದರೆ ಎಲ್ಲ ರೈಡರ್ಗೂ ಸೇರಿಸಿ ಬೈತಾರೆ. ಎಲ್ ಯಾರೋ ಒಬ್ಬ ಆಟೋ ಡ್ರೈವರ್ ಏನೋ ಒಂದು ತಪ್ಪು ಮಾಡಿದ್ರೆ ಎಲ್ಲ ಆಟೋ ಡ್ರೈವರ್ಸ್ಗೂ ಸೇರಿಸಿ ಬೈತಾರೆ. ಇದೇ ಥರ ಒಬ್ಬ ಮಾಡೋದ್ರಿಂದ ಎಲ್ಲರಿಗೂ ಅದು ಒಂದು ಶಿಕ್ಷೆ ಬರಂದೇ ಬರುತ್ತೆ, ಆ ಮಾತು ಬಂದೇ ಬರುತ್ತೆ, ಸರಿನಾ? ಸೊ ನಿನ್ನೆ ನಡೆದಂಥ ಘಟನೆ ಅದು ಏನೇ ಆಗಲಿ ನನ್ನ ಪ್ರಕಾರ ಅದು ಆಗಬಾರ್ದಿತ್ತು, ಬಟ್ ಆಗೋಗಿದೆ. ಆಗೋಗಿ ಇಬ್ಬರಲ್ಲಿ ಯಾರ್ದು ತಪ್ಪಿದೆ ಅವ್ರಿಗೆ ಶಿಕ್ಷೆ ಖಂಡಿತವಾಗ್ಲೂ ಅದು ಆಗಲೇಬೇಕು. ಆ್ಯಂಡ್ ಇನ್ನೊಂದು ಮತ್ತು ಇನ್ನೊಂದು ನಾನು ಇನ್ನೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ನಮ್ಮ ರೈಡರ್ ಅಂದರೆ ಮೀನ್ಸ್ ನಮ್ಮ ಡೆಲಿವರಿ ಬಾಯ್ಸ್ ಹತ್ರ ಆಗಲಿ, ನಮ್ಮ ರೈಡರ್ಸ್ ಹತ್ರ ಆಗಲಿ, ನಮ್ಮ ಆಟೋ ಚಾಲಕರ ಹತ್ರ ಆಗಲಿ, ಎಲ್ಲರ ಹತ್ರ ದಯವಿಟ್ಟು ನಾವು ಡ್ಯೂಟಿ ಮಾಡ್ತಿದ್ದೀವಿ, ನಾವು ಇದರಲ್ಲಿ ಅನ್ನ ತಿಂತಾ ಇದ್ದೀವಿ ಅಂದಾಗ, ಹೊಟ್ಟೆ ಹೊಟ್ಟೆ ಪಾಡು ನಡೆ ನಡೆಸ್ತಾ ಇದ್ದೀವಿ ಅಂದಾಗ ದಯವಿಟ್ಟು ಆ ಕೆಲಸಕ್ಕೆ ಒಂದು ರೆಸ್ಪೆಕ್ಟ್ ಕೊಡಿ. ಏನಕ್ಕೆ ಅಂತಂದರೆ ನಿಕ್ಕರ್ ಹಾಕೊಂಡು ಕೆಲಸ ಮಾಡೋದು ನಾನು ತುಂಬ ನೋಡಿದ್ದೀನಿ. ಸ್ವಿಗ್ಗಿ ಝೊಮ್ಯಾಟೊನೂ ಅಷ್ಟೇ ನಿಕ್ಕರ್ ಹಾಕೊಂಡು ಕೆಲಸ ಮಾಡೋದು ಆ್ಯಂಡು ಏನೇನೋ ಅದನ್ನು ಹೇಳ್ಕೊಳಕ್ಕೂ ಆಗಲ್ಲ, ಯಾಕಂದರೆ ಹೇಳ್ಕೊಂಡ್ರೆ ನಮಗೆ ಒಂಥರ ಬೇಜಾರು. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ನೀವು ಒಬ್ಬರು ಆ ರೀತಿ ಮಾಡೋದ್ರಿಂದ ಎಲ್ಲರಿಗೂ ಸೇರಿಸಿ ಬೈತಾರೆ. ಸೊ ನಿನ್ನೆ ಈ ಘಟನೆ ಏನು ನಡೆದಿದೆ, ಆ ಘಟನೆಯಲ್ಲೂ ಅಷ್ಟೇ ಆ ರೈಡರ್ ಏನೋ ಒಬ್ ಅದು ಆ ಸಿಚುವೇಶನ್ ಏನು ನಡೆದಿದೆ ಏನಾಗಿದೆ ಅಂತ ರಿಯಾಲಿಟಿ ಯಾರಿಗೂ ಗೊತ್ತಿಲ್ಲ. ಬಟ್ ಅವರ ಪಾಯಿಂಟ್ ಆಫ್ ವ್ಯೂ ಅವ್ರು ಮಾತಾಡ್ತಾರೆ, ಇವ್ರ ಪಾಯಿಂಟ್ ಆಫ್ ವ್ಯೂ ಇವರು ಮಾತಾಡ್ತಾರೆ. ನಾವು ಇಬ್ಬರದು ತಗೊಳ್ಳೋದಕ್ಕಾಗಲ್ಲ. ಅಲ್ಲಿ ಏನು ನಡೆದಿದೆ ನಾವು ರಿಯಾಲಿಟಿ ನಾವು ನೋಡಿಲ್ಲ, ಬಟ್ ಇಬ್ಬರದು ನಾವು ಕೇಳಬೇಕಷ್ಟೇ. ಬಟ್ ಬಟ್ ಏನೇ ಆಗಲಿ ನಾನು ರೈಡರ್ಸ್ ಹತ್ರ, ನಮ್ಮ ಹುಡುಗ್ರ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ನೀವು ಒಬ್ಬರೇನೋ ಒಂದು ತಪ್ಪಾಗಲಿ ಏನೋ ಒಂದು ಒಂದು ಮಿಸ್ಟೇಕ್ ಮಾಡೋದ್ರಿಂದ ಎಲ್ಲರಿಗೂ ಸೇರಿಸಿ ಇದಾಗುತ್ತೆ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಆ ಹುಡುಗನಿಗೆ ಒಂಚೂರು ನೋಡಿದ್ರೆ ಒಂದು ಒಂಥರ ಬೇಜಾರಾಗುತ್ತೆ. ಏನಕ್ಕೆ ಅಂತಂದರೆ ಲೈಕ್ ಆ ಹುಡುಗ ತಪ್ಪಿಲ್ವೇನೋ ಅಂತ ಒಂದು ಕಡೆ ಅನಿಸುತ್ತೆ. ಬಟ್ ಅದಾದಮೇಲೆ ಆ ಹುಡುಗ ಮಾಡಿರೋದನ್ನ ನೋಡಿದ್ರೂ ಕೋಪ ಬರುತ್ತೆ, ಯಾಕೆ ಅದು ಮಾಡ್ದ ಅಂತ. ಸೊ ಈಕ್ವಲಿ ಇಬ್ಬರದು ತಪ್ಪಿದೆ, ಇಬ್ಬರದೂ ಮಿಸ್ಟೇಕ್ ಇದೆ ಅದು. ಸೊ ಬಟ್ ಅದು ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಯಿತು ನಿನ್ನೆ ಅಂತೂ. ಯಪ್ಪ ಅಪ್ಪ, ನನಗೇನೆ ಸುಮಾರು ಜನ ಕಳಿಸಿದ್ರು. ಸೊ ಈ ಘಟನೆ ಬಗ್ಗೆ ನನ್ನ ಅನಿಸಿಕೆನ ನಾನು ಇಲ್ಲಿ ಹೇಳ್ಕೊಂಡಿದ್ದೀನಿ. ಸೊ ನಿಮ್ಮ ಅನಿಸಿಕೆ ಏನು, ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಏನಕ್ಕೆ ಅಂತಂದರೆ ಇದನ್ನು ಜಸ್ಟ್ ನನ್ನ ಅನಿಸಿಕೆ ಅಷ್ಟೇ. ನಾನು ಆ ವಿಡಿಯೋ ನೋಡಿದ್ಮೇಲೆ ನನಗೆ ಅನಿಸಿದ್ದು, ನನಗೆ ನನ್ನ ಎರಡು ಅಂದರೆ ಲೈಕ್ ಬಿಫೋರ್ ಆಫ್ಟರ್ ಎರಡು ವೀಡಿಯೋ ನೋಡಿದ್ಮೇಲೆ ನನಗೆ ಅನಿಸಿದ್ದನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಿಮ್ಮ ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರತಿಶಂಕರ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬೈ ಫ್ರೆಂಡ್ಸ್, ಹುಷಾರಾಗಿರಿ, ಹುಷಾರಾಗಿ ಡ್ಯೂಟಿ ಮಾಡಿ.